ಚಿಂಚೋಳಿ ತಾಲೂಕಿನ ಮಿರಿಯಾಣ ಗ್ರಾಮದಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ 69ನೇ ಕರ್ನಾಟಕ ರಾಜ್ಯೋತ್ಸವ ಮತ್ತು ಗಡಿನಾಡ ಉತ್ಸವ ಹಾಗೂ ಉಚಿತ ಆರೋಗ್ಯ ತಪಾಸಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಕಲಬುರಗಿಯ ಮನ್ನೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಬೀದರ್ನ ಡಾಕ್ಟರ್ ಸ್ಟಾಲಿನ್ ಕಣ್ಣಿನ ಆಸ್ಪತ್ರೆ ಸಹಯೋಗದಲ್ಲಿ ಏರ್ಪಡಿಸಿದ ಕಾರ್ಯಕ್ರಮವನ್ನು ನಮ್ಮ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷರಾದ ಬಸವರಾಜ್ ಪಡುಕೋಟೆ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ನಂತರ ಅವರು ಮಾತನಾಡಿ, ಚಿಂಚೋಳಿ ತಾಲೂಕು ಕರ್ನಾಟಕದ ಗಡಿಭಾಗವಾಗಿದ್ದು ಅನೇಕ ತಾಲೂಕಿನಲ್ಲಿ ಸಮಸ್ಯೆಗಳಿದ್ದು ವಿವಿಧ ಸಮಸ್ಯೆಗಳ ಬಗ್ಗೆ ಮುಂದೆ ಬರುವ ದಿನಗಳಲ್ಲಿ ನಮ್ಮ ಕರ್ನಾಟಕ ಸೇನೆ ವತಿಯಿಂದ ಹೋರಾಟ ಮಾಡಿ ಚಿಂಚೋಳಿ ತಾಲೂಕಿನ ಮೂಲಭೂತ ಸೌಕರ್ಯಗಳನ್ನು ಬಗೆಹರಿಸುವಲ್ಲಿ ನಮ್ಮ ಸಂಘಟನೆ ವತಿಯಿಂದ ಹೋರಾಟ ಮಾಡುತ್ತೇವೆ ಎಂದು ಹೇಳಿದರು. ಮತ್ತು ಕರ್ನಾಟಕ ರಾಜ್ಯದಲ್ಲಿ ಗಡಿ ಭಾಗದಲ್ಲಿರುವ ಕನ್ನಡ ಶಾಲೆಗಳನ್ನು ಇಂದಿನ ಸರ್ಕಾರವು ಶಾಲೆ ಮುಚ್ಚುವ ಕೆಲಸವನ್ನು ಮಾಡುತ್ತಿದೆ. ಆದರೆ ನಮ್ಮ ಸಂಘಟನೆ ವತಿಯಿಂದ ಯಾವುದೇ ಒಂದು ಶಾಲೆ ಮುಚ್ಚದಂತೆ ನಾವು ಮಾಡಬೇಕಾಗಿದೆ ಎಂದು ಹೇಳಿದರು. ಎಲ್ಲ ಪಾಲಕರು ಕನ್ನಡ ಶಾಲೆಗೆ ಮಕ್ಕಳನ್ನು ಕಲಿಸಿ ಮುಂಬರುವ ದಿನಗಳಲ್ಲಿ ಡಾಕ್ಟರ್ ಮತ್ತು ಇಂಜಿನಿಯರ್ ಇನ್ನಿತರ ಸರ್ಕಾರಿ ಸೇವೆಯಲ್ಲಿ ಸಲ್ಲಿಸಲು ಬೇಕಾದರೆ ಹಿಂದಿನ ವಿದ್ಯಾರ್ಥಿಗಳು ಒಳ್ಳೆಯ ಅಭ್ಯಾಸವನ್ನು ಮಾಡಬೇಕಾಗಿದೆ. ಪಾಲಕರು ಕೂಡ ಮಕ್ಕಳಿಗೆ ಮೊಬೈಲ್ ಕೊಡದೆ ಓದುವ ಕಡೆ ಗಮನ ಕೊಟ್ಟು ಮಕ್ಕಳಿಗೆ ಕನ್ನಡ ಶಾಲೆಗೆ ಕಳಿಸಿ ಒಳ್ಳೆಯ ಶಿಕ್ಷಣ ನೀಡಿ ಉತ್ತಮ ಪ್ರಜೆ ಮಾಡಬೇಕೆಂದು ಹೇಳಿದರು. ಕಾರ್ಯಕ್ರಮದಲ್ಲಿ ನಮ್ಮ ಕರ್ನಾಟಕ ಸೇನೆ ಕಲಬುರಗಿಯ ಜಿಲ್ಲಾಧ್ಯಕ್ಷರಾದ ಸುಧೀಂದ್ರಂ ಇಜೇರಿ, ನಮ್ಮ ಕರ್ನಾಟಕ ಸೇನೆ ಯಾದಗಿರಿ ಜಿಲ್ಲೆಯ ಮಹಿಳಾ ಘಟಕ ಅಧ್ಯಕ್ಷರಾದ ಶ್ರೀದೇವಿ ಕಟ್ಟಿಮನಿ, ನಮ್ಮ ಕರ್ನಾಟಕ ಸೇನೆ ಯಾದಗಿರಿ ಜಿಲ್ಲೆಯ ಉಪಾಧ್ಯಕ್ಷರಾದ ಸಿದ್ದಣ್ಣ ನಾಯಕ್, ಚಿಂಚೋಳಿ ತಾಲೂಕಾ ವೈದ್ಯಾಧಿಕಾರಿಯಾದ ಡಾಕ್ಟರ್ ಮೊಹಮ್ಮದ್ ಗಫರ್, ಮೆರಿಯಾಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಪಲ್ಲವಿ ಜಯಶಂಕರ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ವೆಂಕಟಮ್ಮ ಲಾಲಪ್ಪ, ಡಾಕ್ಟರ್ ಪುಟ್ಟರಾಜ್ ಬಲ್ಲೂರ್ಕರ್, ಪತ್ರಕರ್ತ ಅಕ್ರಮ್ ಪಾಷಾ ಮೋಮಿನ್, ಡಾಕ್ಟರ್ ಐವನ್, ಡಾಕ್ಟರ್ ಇನ್ವೆಲ್ ವಿನಾಯಕ್ ಪಂತುಲು, ಲಾಲಪ್ಪ ಮಿರಿಯಾಣ, ಮಹಾದೇವಿ, ಸಪ್ನಾ ವಿನಾಯಕ್ ಮಠಪತಿ, ಮಿರಿಯಾಣ ಗ್ರಾಮದ
ಶ್ರೀದೇವರೇ, ಜಿಲ್ಲಾ ಉಪಾಧ್ಯಕ್ಷರಂತ ಶ್ರೀಧರ್ ನಾಯಕರೇ, ಸಂಜು ಪಾಟೀಲ್ರೇ, ಪುಟಾಣಿ ಮಕ್ಕಳೇ, ಎಲ್ಲ ನಮ್ಮ ತಾಯಿಗಳನ್ನ ಅಕ್ಕ ತಂಗಿದ್ರೆ, ಎಲ್ಲ ಕನ್ನಡದ ಮನಸ್ಸುಗಳಿಗೆ ಎಲ್ಲ ಶರಣು ಶರಣಾರ್ಥಿಗಳು. ಇವತ್ತೇನು ಆರೋಗ್ಯ ಶಿಬಿರ ಮತ್ತೆ ಆನೆ ಕಾಲು ರೋಗದ ಮೆಡಿಸಿನ್ ಕೊಡುವಂಥದ್ದಾಗಿರ್ಬೋದು, ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ ಸಂಜು ಅವ್ರ ನೇತೃತ್ವದಲ್ಲಿ. ಖುಷಿ ಆಗುತ್ತೆ ನಮಗೆ. ಇವತ್ತು ಕನ್ನಡವನ್ನು ಈ ಭಾಗದಲ್ಲಿ ಸಂಜು ನಮಗೆ ಅವ್ರಿಗೆ ನಮ್ಗೆ ಒಂದು 12-13 ವರ್ಷದಿಂದ ಪರಿಚಯ ಇರ್ಬೇಕು ಅನಿಸುತ್ತೆ. ರಕ್ಷಣಾ ವತಿಯಿಂದ ನಮ್ಮ ಜೊತೆ ಕೆಲಸ ಮಾಡಿದ ನಮ್ಮ ಕೈಯಲ್ಲಿ ಅವ್ರಿಗೆ ಅವರನ್ನ ಹೊಸಬರಲ್ಲ, ಹಳಬರೇ ಇದ್ದಾರೆ, ವಿಚಾರವಂತರಿದ್ದಾರೆ ಕನ್ನಡದಲ್ಲಿ. ಇವತ್ತು ನಮ್ಮ ಕರ್ನಾಟಕ ಸೇನೆ ಇವತ್ತ ಚಿಂಚೋಳಿ ತಾಲೂಕಲ್ಲಿ ಉದ್ಘಾಟನೆ ಆಗ್ತದೆ, ಬಹಳ ಖುಷಿ ಆಯಿತು. ಮತ್ತೆ ಈ ಭಾಗದಲ್ಲಿ ನಮ್ಮ ಭಾಗ ಕಲ್ಯಾಣ ಕರ್ನಾಟಕ ಸಾಕಷ್ಟು ನಾವೆಲ್ಲ ಹಿಂದುಳಿದಿದ್ವಿ. ಮುಂಚೆ ನಾವು ಹಿಂದೆ ಸಂಘಟನೆಗೆ ಇದ್ದಾಗ 25 ವರ್ಷ ಒಂದು ಸಂಘಟನೆ ಕೆಲಸ ಮಾಡಿದೆ ನಾನು, ಕರವೇ ಅಂತ ಹೇಳಿ ರಕ್ಷಣಾ ವೇದಿಕೆಯಲ್ಲಿ. ಬರೀ ನಮ್ಮನ್ನೆಲ್ಲ ದುಡಿಸ್ಕೊಂಡ್ರು ಅವರು. ಕಾವೇರಿ ವಿಚಾರ ಬಂದಾಗ ಹೋರಾಟ ಮಾಡಿ ಜೈಲಿಗೆ ಹೋಗಿದ್ದೀವಿ.
ಗಡಿ ಆ ಕಡೆ ಆ ಭಾಗದಲ್ಲಿ ಏನಾದ್ರು ತೊಂದರೆ ಇದ್ರೆ ಹೋರಾಟ ಮಾಡಿ ಜೈಲ್ಗೆ ಹೋಗಿದ್ದೀವಿ. ಬರೇ ಕೇಸ್ ಹಾಕ್ಸ್ಕೊಳ್ಳೋದು ಆ ಭಾಗಕ್ಕೋಸ್ಕರ 40-50 ಕೇಸ್ಗಳು ಹಾಕ್ಸ್ಕೊಳ್ಳೋದು, 17 ಸಲ ಜೈಲ್ ನೋಡಿದ್ದು, ಎರಡು ಕಡೆ ರೌಡಿ ಲಿಸ್ಟ್ ಹಾಕ್ಸ್ಕೊಂಡಿದ್ದೀನಿ. ನಮ್ಮ ಭಾಗಕ್ಕೆ ಏನೋ ಒಂದು ಕೊಡುಗೆ ಕೊಡ್ಬೇಕಂತೇಳಿ ಸಂಘಟನೆ ಬಿಟ್ಟು ಸ್ವಂತ ಸಂಘಟನೆ ಕಟ್ಟಿದ್ದು ನಮ್ಮ ಕರ್ನಾಟಕ ಸೇನೆ ಅಂತೇಳಿ. ನಮ್ಮ ನಾಡಿಗೆ, ನಮ್ಮ ನುಡಿಗೆ, ನಮ್ಮ ಭಾಗಕ್ಕೆ, ನಮ್ಮ ಕಲ್ಯಾಣ ಕನ್ನಡ ಒಳ್ಳೇದಾಗಬೇಕಂತೇಳಿ ಸಾಕಷ್ಟು 35 ವರ್ಷದಿಂದ ಸೇವೆಗಳು ಮಾಡ್ಕೊಂಡ್ ಬಂದಿದ್ದೀನಿ. ಈ ಭಾಗದ ಯಾರನ್ನ ಬಿಲ್ಡಿಂಗ್ ಅಂಗಡಿ ಸತ್ರೆ ಹೋರಾಟ ಮಾಡಿ 8 ಲಕ್ಷ 10 ಲಕ್ಷ ಪರಿಹಾರ ಕೊಡಿಸಿದೀನಿ. 1800 ಬಾಡಿ ಕಳಿಸಿದ್ದೀನಿ ನಾನು ಈ ಭಾಗದ ಗುಲ್ಬರ್ಗ, ಯಾದಗಿರಿ ಜಿಲ್ಲೆ, ರಾಯಚೂರು ಜಿಲ್ಲೆ 1800 ಬಾಡಿಗಳು ವಿತ್ ದಾಖಲೆ ಇದೆ ನಮ್ಮ ಹತ್ರ. ಸಾಕಷ್ಟು ಈ ಭಾಗದಿಂದ ದುಡ್ಕೊಂತೀನಿ ಅಂತ ಬಂದಿರುವಂತ ಜನಗಳು ಬೆಂಗಳೂರಲ್ಲಿ ಯಾವ MLAಗಳು, MPಗಳು ಯಾರು ಅವ್ರಿಗೆ ಕೇರ್ ಮಾಡಲ್ಲ, ಫೋನ್ ಎತ್ತಲ್ಲ, ಯಾರ PAಗಳು ಅಂತಾರೆ, ಯಾರು ಬರಲ್ಲ. ಹೋಗೋದು ಬಸ್ ಪಡ್ಕೊಂಡ್ರೆ ಫಸ್ಟ್ ಹೋಗೋದು ಅಲ್ಲಿ ಆ ಭಾಗದಲ್ಲಿ ಬೆಂಗಳೂರಲ್ಲಿ 5ನೇ ಮಾಡಿ 10ನೇ ಮಾಡಿ ಬಿದ್ದು ಸಾಯ್ತಾರೆ. ಫಸ್ಟ್ ಕರೆ ಬರೋದು ನನಗೆ. ಸಾಕಷ್ಟು ಹೋರಾಟ ಮಾಡಿ ಪರಿಹಾರ ಕೊಡಿಸಿದ್ದೀನಿ. ಮತ್ತೆ ಮೊನ್ನೆ ಮೊನ್ನೆ ಹೋದ ವಾರದಲ್ಲಿ ಮುನಿರತ್ನ ನಾಯ್ಡು ಅಂತೇಳಿ ಹೆಸರು ಕೇಳ್ತಾರೆ MLA. 100 ಮನೆ ನಮ್ಮ ಭಾಗದ ಜನಗಳು ಹೊಡೆದಾಕಿದ್ದ ಮನೆಗಳು ಬೇರೆ ಜಾಗದಲ್ಲಿ ಇದ್ದದಕ್ಕೆ ಅವರೇ ಬಂದು ನಿಂತು ಹೊಡೆಸಾಕಿದ್ದ ಮನೆಗಳು. ಅವತ್ತು ಹೋರಾಟ ಮಾಡಿ ಸತತ 4 ದಿವಸ ಅಮಾನತ ಉಪಸ್ಥಿತಿಯನ್ನು ಕುಂತು ನ್ಯಾಯ ಮಾಡಿ ಹೋರಾಟ ಮಾಡಿ DK Shivakumar ತಮ್ಮ ಬಂದು ಇಲ್ಲ ಆ ಜಾಗದಲ್ಲಿ ಇರ್ಬೇಕು ಅಂತೇಳಿ ಮತ್ತೆ ಬರವಣಿಗೆ ಬರೆದು ಕೊಟ್ಟರು. ಮತ್ತೆ ಈ 100 ಮನೆ ಕಟ್ಟಿಕೊಟ್ಟಿದ್ದೀನಿ ಅಲ್ಲಿ ನಮ್ಮ ಭಾಗದ ಜನ ಎಲ್ಲ ಸುರಪುರ ತಾಲೂಕು, ಶಹಾಪುರ ತಾಲೂಕು ನಮ್ಮ ಭಾಗದವರು. ಸಾಕಷ್ಟು ಆ ಭಾಗದಲ್ಲಿ ಏನೇ ತೊಂದರೆ ಆದ್ರೆ ಹೋರಾಟ ಮಾಡ್ಕೊಂಡ್ ಬಂದಿದ್ದೀವಿ. 371 ಕಲಂ ಜೆ ಬಗ್ಗೆ ಕೂಡ ಹೋರಾಟ ಬಲವಂತಾಗಿಂದ ರಾಜ್ಯಾಧ್ಯಕ್ಷ ಕರ್ಕೊಂಡ್ಬಂದು ಹೋರಾಟ ಮಾಡಿದ್ವಿ ಗುಲ್ಬರ್ಗದಲ್ಲಿ. ಅದು ಒತ್ತಾಯಪೂರ್ವಕ ಕರ್ಕೊಂಡ್ಬಂದಿದ್ದೆ ಅವರಿಗೆ, ನಮ್ಮ ಭಾಗದ ಹೋರಾಟ ಮಾಡೋಣ ಬನ್ನಿ ಅಂತೇಳಿ. ಸಾಕಷ್ಟು ಕೆಲಸ ಮಾಡ್ಕೊಂಡ್ ಬಂದಿದ್ದೀವಿ ಕನ್ನಡಕ್ಕೋಸ್ಕರ. ತಮ್ಮ ಸುರೇಂದ್ರ ಇಜರ್ ಹೇಳ್ತಾ ಇದ್ರು, 4701 ಉದ್ಯೋಗಗಳು ರೈಲ್ವೆದಲ್ಲಿ ಡಿ ದರ್ಜೆ ಕೇವಲ.
ವೈದ್ಯರಾದ ಡಾಕ್ಟರ್ ರಮೇಶ್ ಪಾಟೀಲ್, ಕಾಶಿನಾಥ್ ಮಡಿವಾಳ್, ಸಂಜೀವ್ ಕುಮಾರ್ ಪಾಟೀಲ್, ಮುಖಂಡರಾದ ಆಂಜಲಯ್ಯ ಗೌಡ, ಪ್ರಭಾಕರ್ ಗೌಡ, ಸುಧಾಕರ್ ಗೌಡ, ರಾಘವೇಂದ್ರ ಗುತ್ತೇದಾರ್ ಮತ್ತು ಅನೇಕ ಕರವೇ ಕಾರ್ಯಕರ್ತರು, ಶಾಲೆ ಮಕ್ಕಳು, ಗ್ರಾಮಸ್ಥರು ಭಾಗವಹಿಸಿದರು. ನಾಗರಾಜ್ ಪಾಟೀಲ್, C9 KANNADA, Chincholi.